ಎತ್ತಿನಹೊಳೆ, ಮೇಕೆದಾಟು ಮತ್ತೆ ಮಹದಾಯಿ ಅಂತ ವಿಚಾರಗಳಿರ್ಬೋದು, ಮತ್ತೆ ಅನೇಕ ವಿಚಾರಗಳನ್ನ ನಾನು ಲೋಕಸಭೆಯಲ್ಲಿ ನಿಮ್ಮೆಲ್ಲರ ಧ್ವನಿಯಾಗಿ ಪ್ರಸ್ತಾಪ ಮಾಡಿದ್ದೇನೆ. ಸುಮಾರು ಏಳ್ನೂರಕ್ಕೂ ಹೆಚ್ಚು ಪ್ರಶ್ನೆಯನ್ನ ಕೇಳಿ ಸುಮಾರು ನೂರಿಪ್ಪತ್ತಕ್ಕೂ ಹೆಚ್ಚು ಪ್ರಮುಖವಾದಂಥ ವಿಚಾರಗಳನ್ನ ಮಾತನಾಡಿ ನಾನು ನಿಮ್ಮೆಲ್ಲರ ಪ್ರತಿನಿಧಿಯಾಗಿ ಅಲ್ಲಿ ಕೆಲಸ ಮಾಡಿದ್ದೇನೆ. ಅದಷ್ಟೇ ಅಲ್ಲ, ಇವತ್ತು ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬ್ ಹೇಳಿದ ರೀತಿಯಲ್ಲಿ ತುಮಕೂರಿನಲ್ಲಿ ಇಸ್ರೋ ಬಂದಿದೆ ಎಚ್ ಎಂ ಟಿ ಜಾಗದಲ್ಲಿ ನಿಮ್ಮ ಎಂ ಪಿ ಮುದ್ದಹನುಮೇಗೌಡರ ಕಾಲದಲ್ಲಿ ಆಗಿದ್ದಂಥದ್ದು. ಅದೇ ರೀತಿ ಇವತ್ತು ಪಾಸ್ಪೋರ್ಟ್ ಆಫೀಸ್ ಬಂದಿದೆ, ನನ್ನ ಕಾಲದಲ್ಲಿ ಆಗಿದ್ದಂಥದ್ದು. ಸ್ಮಾರ್ಟ್ ಸಿಟಿ ಆಗಿದೆ ತುಮಕೂರು, ನಾನು ಮಾಡಿಸಿದ್ದು. ಇವತ್ತು ತುಮಕೂರಿನಿಂದ ಕಿಪ್ಪನಹಳ್ಳಿ ಕ್ರಾಸು ಮತ್ತೆ ತಿಪಟೂರು ಮುಖಾಂತರ ಏನು ಇವತ್ತು ರಾಷ್ಟ್ರೀಯ ಹೆದ್ದಾರಿ ಇನ್ನೂರ ಆರು ಕೆಲಸ ನಡೀತಾ ಇದೆ, ನಾಲ್ಕು ಪಥ ರಸ್ತೆ ಸುಮಾರು ಮೂರು ಸಾವಿರದ ಇನ್ನೂರು ಕೋಟಿ ರೂಪಾಯಿಗಳು ಇಲ್ಲಿ ನಮ್ಮ ಜಿಲ್ಲಾ ಸಚಿವರಾದಂತಹ ಡಾಕ್ಟರ್ ಜಿ ಪರಮೇಶ್ವರ್ ನಾವು ಷಡಕ್ಷರಿ ಅವರನ್ನು ಕೂಡ ಇಲ್ಲಿ ಭೂಮಿ ಪೂಜೆ ಮಾಡೋದು ಇವತ್ತು ಅದು ನನ್ನ ಕಾಲದಲ್ಲಿ ನಾನು ಮಂಜೂರಾತಿಯನ್ನು ಮಾಡಿಸಿದ್ದಂಥದ್ದು. ಇದಷ್ಟೇ ಅಲ್ಲ, ಇವತ್ತು ಉಳಿಯಾರದಿಂದ ಸಿರಾ ಇರ್ಬೋದು, ಸಿರಿಯಾದಿಂದ ತುರುವೆ ಇರ್ಬೋದು, ಉಳಿಯಾರದಿಂದ ತುರುವೇಕೆರೆ ಈ ಭಾಗದ ರಸ್ತೆ ಇರ್ಬೋದು, ಇವೆಲ್ಲವೂ ಕೂಡ ನಾನು ಎಂ ಪಿ ಆಗಿದ್ದಂಥ ಕಾಲದಲ್ಲಿ ಮಾಡಿರ್ತಕ್ಕಂಥದ್ದು. ರೈಲ್ವೆ ಡಬ್ಲಿಂಗ್ ಏನಾಗಿದೆ ತುಮಕೂರಿನಿಂದ ನಾನು ಅರಸೀಕೆರೆವರೆಗೆ, ಅದು ಕೂಡ ನಮ್ಮ ಕಾಲದಲ್ಲಿ ಆಗಿರ್ತದ್ದು. ಇದಿಷ್ಟೇ ಅಲ್ಲ, ಅನೇಕ ಕುಡಿಯುವ ನೀರಿನ ಘಟನೆಗಳ ಘಟನೆಗಳನ್ನ ನಾನು ಪ್ರಾರಂಭ ಮಾಡಿದ್ದೇನೆ. ಸಮ ಎಲ್ಲ ಸಮುದಾಯದವರು ಕೂಡ ಸಮುದಾಯ ಭವನಗಳಿಗೆ ಲೋಕಸಭಾ ಸದಸ್ಯರ ಅನುದಾನವನ್ನು ಕೊಟ್ಟಿದ್ದೇನೆ. ನಾನು ಯಾಕೆ ಮಾತನ್ನು ಹೇಳ್ತಾ ಇದ್ದೆ, ಇದು ನನ್ನ ಗುರುತು. ನಾನು ಧೈರ್ಯವಾಗಿ ಯಾವ ಊರಿಗೆ ಹೋದ್ರೂ, ಯಾವ ಜಿಲ್ಲೆ ಯಾವ ಭಾಗಕ್ಕೆ ಹೋದ್ರೂ ಐದು ವರ್ಷದಲ್ಲಿ ಏನು ಮಾಡ್ತೀನಿ ಅಂತ ದೊಡ್ಡ ಪಟ್ಟಿಯನ್ನೇ ಕೊಡ್ತೀನಿ. ಮಾನ್ಯ ಬಸವರಾಜನವರೇ, ನೀವು ಐದು ವರ್ಷ ನೀವು ಎಂ ಪಿ ಆಗಿದ್ರಿ. ನಾನು ಒಂದೇ ಒಂದು ಪ್ರಶ್ನೆ ಕೇಳ್ತೀನಿ, ನಿಮ್ಮ ಗುರುತು ಏನು ಈ ಐದು ವರ್ಷದಲ್ಲಿ ಏನ್ ಮಾಡಿದ್ದೀರಿ ಹೇಳಿ? ಈ ಈ ಈ ಜಿಲ್ಲೆಗೆ ನಿಮ್ ಕೊಡುಗೆ ಏನು? ನೀವೇನಾದ್ರೂ ಒಂದೇ ಒಂದು ದಿವಸ ಒಂದೇ ಒಂದು ದಿವಸ ಈ ರೈತರ ಪರವಾಗಿ ಒಂದು ನಿಮಿಷ ನೀವು ಲೋಕಸಭೆಯಲ್ಲಿ ಮಾತಾಡಿದ್ರೆ ನಾವು ಕೃತಜ್ಞರಾಗ್ತಿದ್ದು. ಒಂದು ನಿಮಿಷ ನೀವು ಮಾತಾಡಲಿಲ್ಲ, ಒಂದು ಹಳ್ಳಿಗೆ ಹೋಗಿಲ್ಲ. ಈ ಜಿಲ್ಲೆಯಲ್ಲಿ ಮೂಲೆ ಮೂಲೆಯಲ್ಲಿರ್ತಕ್ಕಂಥ ಹಳ್ಳಿಗೂ ನಾನು ಬಲ್ಲೆ, ನೀವು ಒಂದಿಷ್ಟು ಒಂದು ಹಳ್ಳಿಗೆ ಹೋಗಿಲ್ಲ, ನಿಮಗೇ ಗೊತ್ತಿಲ್ಲ, ಮತ್ತೆ ಯಾವುದೂ ಗೊತ್ತಿಲ್ಲದೆ ಇರೋರು, ಈ ಜಿಲ್ಲೆ ಸಂಬಂಧ ಇಲ್ಲದೆ ಇರ್ತಕ್ಕಂಥವ್ರು, ಈ ಜಿಲ್ಲೆಗೆ ಯಾವುದೇ ಗುಣ ಇಲ್ಲದೆ ಇರ್ತಕ್ಕಂಥವ್ರನ್ನ ಮೈಸೂರಿನಿಂದ, ಚಾಮರಾಜನಗರದಿಂದ, ಬೆಂಗಳೂರಿಂದ ಹಿಡ್ಕೊಂಡ್ಬಂದು ನಿಲ್ಲಿಸಿದ್ದೀರಿ. ನಿಮಗೆ ಹಳ್ಳಿಗಳು ಗೊತ್ತಿಲ್ಲ, ನಿಮ್ಮ ಹಿಡ್ಕೊಂಡಾಗ ಸೋಮಣ್ಣವ್ರಿಗೆ ನಿಮಗೆ ಗೊತ್ತಿಲ್ಲ ಅವ್ರು ಎಲ್ಲಿಗೆ ಹೋಗ್ತಾರೆ? ಇದು ಪ್ರಶ್ನೆ. ಅವ್ರು ಯಾವುದು ಒಂದು ಸಣ್ಣ ಕೊಡುಗೆ ಕೂಡ ಈ ಜಿಲ್ಲೆಗಿಲ್ಲ. ಅದರಿಂದ ನಾನು ತಮ್ಮಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ, ನನಗೆ ಮತ್ತೊಂದು ಅವಕಾಶವನ್ನು ಕೊಡಿ. ಈ ಜಿಲ್ಲೆಯಲ್ಲಿ ತೆಂಗು ಬೆಳೆಗಾರರಿಗೆ ಸುಮಾರು ಹದಿನಾರು ಸಾವಿರದ ಎಂಟುನೂರ ಮೂವತ್ತು ರೂಪಾಯಿ ಖರ್ಚು ಬರುತ್ತೆ ಒಂದು ಕ್ವಿಂಟಾಲ್ ಬೆಳೆಯಕ್ಕೆ. ಅದಕ್ಕೆ ಬೆಂಬಲ ಬೆಲೆ ಜಾಸ್ತಿ ಆಗಬೇಕು. ರೈತ ಬದುಕು, ಇವರು ರೈತ ಬೆಳೀತಕ್ಕಂಥ ರಾಗಿ ಇರ್ಬೋದು, ಜೋಳ ಇರ್ಬೋದು, ಕಡಲೆಕಾಯಿ ಇರ್ಬೋದು, ಇವ್ರಿಗೆ ಇನ್ನೂ ಬೆಂಬಲ ಬೆಲೆ ಜಾಸ್ತಿ ಆಗಬೇಕು. ಇದಕ್ಕೆ ನಾನು ಧ್ವನಿ ಮಾಡ್ತೀನಿ ಲೋಕಸಭೆಯಲ್ಲಿ ನಿಮ್ಮ ಪ್ರತಿನಿಧಿಯಾಗಿ. ಸರ್, ಕೊನೆಯದಾಗಿ ಒಂದೇ ಒಂದು ಮನವಿ ಮಾಡ್ತೀನಿ ಸರ್, ನಮ್ಮ ಮುಖ್ಯಮಂತ್ರಿಗಳಲ್ಲಿ. ಇವತ್ತು ಈ ಭಾಗ ಕಲ್ಪದ ನಾಡು, ಇವತ್ತೇನು ಚಿಕ್ಕನಾಯಕನಹಳ್ಳಿ, ತಿಪಟೂರು, ತುರುವೇಕೆರೆ ಮತ್ತು ಗುಬ್ಬಿ ಭಾಗದಲ್ಲಿ ಅತಿ ಹೆಚ್ಚು ತೆಂಗನ್ನು ಬೆಳೀತಾ ಇರ್ತಾರೆ. ಈಗ ಮೊನ್ನೆ ನ್ಯಾಫೆಡ್ನಲ್ಲಿ ಕೊಬ್ಬರಿಯನ್ನ ರೈತರಿಂದ ಖರೀದಿ ಮಾಡಿದ್ದಾರೆ. ಸೊ ನಲವತ್ತೆಂಟು ಕೋಟಿ ರೂಪಾಯಿ ಅಷ್ಟೇ ಬರಬೇಕು ಸರ್. ಮುಖ್ಯಮಂತ್ರಿಗಳು ಮನವಿ ಮಾಡ್ತೀನಿ. ಬರೀ ನಲವತ್ತೆಂಟು ಕೋಟಿ ರೂಪಾಯಿ ಮಾತ್ರ ಬರಬೇಕು, ಅದನ್ನ ರೈತರಿಗೆ ಬಿಡುಗಡೆ ಮಾಡಬೇಕು ತಾವು ರಾಜ್ಯ ಸರ್ಕಾರದಿಂದ, ನಂತರ ರೆಫರೆಂಡ್ ಪಡೆಯಬೇಕು ಅಂತ ನನ್ನ ಮನವಿಯನ್ನ ನಾನು ಮಾಡ್ತಾ ಕೊನೆಯದಾಗಿ ನಾನು ಒಂದೇ ಒಂದು ಮಾತು ಹೇಳ್ತೀನಿ. ನಾನು ದೇವೇಗೌಡರು ಅವ್ರ ಮಕ್ಕಳು ಅವರೆಲ್ಲರೂ ನಾನು ನಲವತ್ನಾಲ್ಕರಲ್ಲಿ ಒಬ್ಬ ಗೆದ್ದಿದ್ದನು, ಅತ್ಯಂತ ಕ್ರಿಯಾಶೀಲ ಕೆಲಸ ಮಾಡ್ತಾ ಇದ್ದೆ. ನನಗೆ ನನಗೆ ಸೀಟ್ ಸಿಗಲಿಲ್ಲ ತೊಂಬತ್ತು ಹತ್ತೊಂಬತ್ತರಲ್ಲಿ. ಸೀಟ್ ಸಿಕ್ಕರೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳು ಡಾಕ್ಟರ್ ಪರಮೇಶ್ವರ್ ಸಾಹೇಬರು ಎಲ್ಲರೂ ಇದ್ದ ಅವ್ರ ಮುಂದೆ ಹೋಗಿ ಮಧುಗಿರಿ ಭಾಷಣ ಮಾಡಿದ್ದೀನಿ, ಕೊಡಗಿನ ಭಾಷಣ ಮಾಡಿದ್ದೀನಿ, ತುಮಕೂರಲ್ಲಿ ಭಾಷಣ ಮಾಡಿದ್ದೀನಿ, ಗ್ರಾಮಾಂತರದಲ್ಲಿ ಭಾಷಣ ಮಾಡಿದ್ದೀನಿ. ದೇವೇಗೌಡರಿಗೆ ಗೆಲ್ಲಿಸಿ ಅಂತ. ದೇವೇಗೌಡರು ಸೋಲಿಸ್ತಾ ಸೋಲಿಸ್ತಾ ಅಂತ ನನ್ನ ಮೇಲೆ ಅಮಾಯಕರ ಮೇಲೆ ನಾನು ನಾನು ಸೀಟ್ ಕಳ್ಕೊಂಡು ನಾನು ಏನೂ ಮಾಡಿ ಇದುವರೆಗೂ ಒಂದು ಸಣ್ಣ ಸ್ಟೇಟ್ಮೆಂಟ್ ಮಾಡಿಲ್ಲ ಅವ್ರ ಮೇಲೆ, ಇದುವರೆಗೂ ಒಂದು ಕೆಟ್ಟ ಮಾತಾಡಿಲ್ಲ. ನನ್ನ ಮೇಲೆ ಸೋಲಿಸ್ತಾ ಸೋಲಿಸ್ತಾ ಅಂತ ಇವಾಗ ಐದು ವರ್ಷ ಸುಮ್ಮನೆ ಇದ್ರು. ನಾನು ಕ್ಯಾಂಡಿಡೇಟ್ ಆದ್ಮೇಲೆ ಶುರು ಮಾಡಿದೆ. ದಯಮಾಡಿ ಇದನ್ನ ನಂಬೇಡಿ. ನೀವೇನಾದ್ರೂ ಕೂಡ ನನ್ನ ಮೇಲೆ ಅಪರಾಧ ಇದ್ರೆ ನಾನು ಇರುವಾಗಲೂ ಕೂಡ ನಾನು ಯಾರು ನನ್ನ ಮೇಲೆ ಅಪರಾಧ ಬೀಳಲ್ಲ. ಧರ್ಮಸ್ಥಳಕ್ಕೆ ಹೋಗಿ ನಾನು ಪ್ರಮಾಣ ಮಾಡ್ತೀನಿ. ಈಗಲೂ ಮಾಡಕ್ಕೆ ಇದ್ದೀನಿ, ತಾಕತ್ತಿಗೆ ಹೇಳಿ ನೀವು ನಾನು ಮಾಡಿದ್ರೆ ಒಳ್ಳೆ ಅಂತ. ಅದನ್ನ ಈ ಥರ ಮಾಡಬೇಡಿ. ಮತ್ತೊಬ್ಬ ಕ್ರಿಯಾಶೀಲ ಮತ್ತೊಬ್ಬ ಕ್ರಿಯಾಶೀಲ ರಾಜಕಾರಣಿಯನ್ನ ಕೊಲ್ತಕ್ಕಂಥ ಕೆಲಸವನ್ನು ದಯಮಾಡಿ ಮಾಡಬೇಡಿ ಅಂತ ಹೇಳಿ ಮತ್ತೊಂದು ಅವಕಾಶವನ್ನು ಕೊಡಿ. ನಿಮ್ಮ ನಿರೀಕ್ಷೆಗೆ ಮೀರಿ, ನಿಮ್ಮ ನಂಬಿಕೆಗೆ ಮೀರಿ ಯಾವತ್ತೂ ನಿಮ್ಮ ಗೌರವವನ್ನು ಕಳೆಯಲ್ಲ. ನಿಮ್ಮ ನಂಬಿಕೆಗೆ ಮೀರಿ, ನಿಮ್ಮ ನಿರೀಕ್ಷೆಗೆ ಮೀರಿ ಉತ್ತಮ ಸಂಸದನಾಗಿ ಕೆಲಸ ಮಾಡ್ತೀನಿ. ನನಗೆ ಮತ್ತೊಂದು ಅವಕಾಶ ಕೊಡಿ. ನನ್ನ ಕ್ರಮ ಸಂಖ್ಯೆ ಒಂದು ಮತ್ತೆ ನನ್ನ ಹಸ್ತದ ಕುರಿತು ತಾವು ಆಶೀರ್ವಾದ ಮಾಡಬೇಕು ಅಂತ ತಮ್ಮನ್ನು ಕಳಕಳಿಯ ಪ್ರಾರ್ಥನೆ ಮಾಡಿ ನಾನು ಮಾತು ಬಿಡ್ತೀನಿ. ನಮಸ್ಕಾರ.
ಈಗ.